Garuda Express, an international courier service.
ರಾತ್ರಿ ಮಲ್ಕೊಳ್ಳುವಾಗ ಈ ವಿಷಯಗಳ ಬಗ್ಗೆ ಸಾಕಷ್ಟು ಎಚ್ಚರ ವಹಿಸಿ. ಅವು ಯಾವುವು ಅಂತೀರಾ? ನೋಡೋಣ ಬನ್ನಿ. ಪ್ರಕೃತಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ವರ ಕೊಟ್ಟಿದೆ. ಅದೇನಪ್ಪಾ ಅಂದ್ರೆ ದಣಿದ ದೇಹಕ್ಕೆ ರಾತ್ರಿ ಮಲಗೋದು, ಹಾಗೆಯೇ ಹಗಲು ಇಡೀ ಕಷ್ಟಪಟ್ಟು ಧನ ಸಂಪತ್ತನ್ನ ಗಳಿಸುವುದು ಅಥವಾ ಅರ್ಜನೆ ಮಾಡೋದು. ಆದ್ರೆ ರಾತ್ರಿ ವಿಶ್ರಮಿಸುವಾಗ ನಾವು ನಮ್ಮ ಸುತ್ತಮುತ್ತಲು ಹೇಗಿರಬೇಕು ನಮ್ಮ ವಾತಾವರಣ ಅನ್ನೋದನ್ನ ಇಂದು ನಾನು ಹೇಳಲು ಬಯಸುತ್ತೇನೆ. ಕೆಲವು ಜನ ನೋಡ್ತೀವಿ ನಾವು, ನಿದ್ರೆ ಬಂದ್ರೆ ಸಾಕು ಎಲ್ಲಂದ್ರಲ್ಲಿ ಮಲಗ್ತಾ ಇರ್ತಾರೆ. ಇನ್ನು ಕೆಲವರು ಕೋಣೆಯಲ್ಲಂತೂ ಎಲ್ಲಾ ವಸ್ತುಗಳು ಎಲ್ಲಂದ್ರಲ್ಲಿ ಬಿದ್ದಿರುತ್ತೆ. ಮಲಗುವಾಗ ತಲೆ ಪಕ್ಕದಲ್ಲಿ ನೀರನ್ನ ಇಟ್ಕೊಂಡು ಅಥವಾ ತಮಗೆ ಬೇಕಾದ ವಸ್ತುಗಳನ್ನ ತಮಗೆ ಕೈಗೆ ಎಟುಕುವಂತೆ ಇಟ್ಟುಕೊಳ್ಳುವ ಅಭ್ಯಾಸ ಸಾಕಷ್ಟು ಜನರಿಗಿರುತ್ತೆ. ಇನ್ನು ಕೆಲವರಂತೂ ಆಭರಣಗಳನ್ನ ತಲೆ ಬದಿಯಲ್ಲಿ ಅಥವಾ ದಿಂಬಿನ ಕೆಳಗೆ ಇಟ್ಟು ಮಲಗೋದು ನಾವು ನೋಡ್ತಾನೆ ಇರ್ತೀವಿ. ಆದ್ರೆ ಜ್ಯೋತಿಷ್ಯ ಹಾಗೂ ಧಾರ್ಮಿಕ ಗ್ರಂಥಗಳಲ್ಲಿ ಮಲಗುವ ಕೋಣೆಗೆ ಅದರದೇ ಆದ ವಿಶೇಷತೆಗಳು ಇವೆ. ಮಲಗುವ ಕೋಣೆ ಕೂಡ ನಮ್ಮ ಆರೋಗ್ಯ ಹಾಗೂ ಸಂಪತ್ತು ಮತ್ತು ಸಂಬಂಧಗಳ ಮೇಲೆ ಸಾಕಷ್ಟು ಪ್ರಭಾವ ಬೀರುತ್ತದೆ ಅನ್ನೋದು ಎಲ್ಲರಿಗೂ ತಿಳಿದರೂ ಕೆಲವೊಮ್ಮೆ ಗೊತ್ತಿಲ್ಲದೆ ಜರುಗುವ ಅನಾಹುತಗಳಿವೆ. ಕೆಲವೊಂದು ವಸ್ತುಗಳು ಮಲಗುವ ಕೋಣೆಯಲ್ಲಿದ್ರೆ ಅಶುಭ. ಅವು ಯಾವುವು ಅನ್ನೋದನ್ನ ನೋಡೋಣ ಮುಂದೆ. ಆದ್ರೆ ಕೆಲವು ಜನ ರಾತ್ರಿ ಎದ್ದು ನೀರ್ ಕುಡಿಯಬೇಕಾದ್ರೆ ನೀರನ್ನ ತಲೆಯ ಬಳಿ ಇಟ್ಟುಕೊಂಡು ಮಲ್ಕೊಳ್ತಾರೆ. ಹಾಗೆ ನೀರನ್ನ ತಲೆಯ ಬಳಿ ಇಟ್ಟುಕೊಂಡು ಮಲಗಬಾರ್ದು ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ. ಇದರಿಂದ ಹಲವಾರು ಮಾನಸಿಕ ಸಮಸ್ಯೆಗಳು ಎದುರಾಗುವ ಸಂಭವಗಳು ಇರುತ್ತವಂತೆ. ಹಾಗೆಯೇ ಕೆಲವು ಜನ ತಲೆಯ ಹತ್ತಿರ ಪರ್ಸ್ ಅನ್ನ ಇಟ್ಕೊಂಡು ಮಲಗ್ತಾರೆ. ಹೀಗೆ ತಲೆಯ ಬಳಿ ಪರ್ಸ್ ಕೂಡ ಇಟ್ರೆ ಅನವಶ್ಯಕವಾದ ಖರ್ಚುಗಳು ಜಾಸ್ತಿ ಆಗುತ್ತವಂತೆ. ಇನ್ನು ಕೆಲವು ಜನ ದಿಂಬಿನ ಕೆಳಗೆ ಬೆಳ್ಳಿ ಅಥವಾ ಬಂಗಾರದ ಆಭರಣಗಳನ್ನು ಕೂಡ ಇಡುವುದುಂಟು. ಹೀಗೆ ದಿಂಬಿನ ಕೆಳಗೆ ಬೆಳ್ಳಿ ಅಥವಾ ಬಂಗಾರದ ಆಭರಣಗಳನ್ನ ಕೂಡ ಇಡಬಾರದು. ಹಾಗೆ ಇಡೋದ್ರಿಂದ ಅದೃಷ್ಟ ದುರ್ಬಲವಾಗುತ್ತದೆ ಅಂತ ಹೇಳ್ತಾರೆ. ಇನ್ನು ಕೆಲವು ಜನ ನೋಡ್ತೀವಿ, ನೇಲ್ ಕಟ್ಟರ್, ಬ್ಲೇಡ್, ಕತ್ತರಿಯನ್ನ ಪಕ್ಕಕ್ಕೆ ಇಟ್ಕೊಂಡು ಮಲ್ಕೊಂಡಿರ್ತಾರೆ. ಅದು ಬೇಕು ಅಂತ ಇಟ್ಕೊಂಡು ಇರಬಹುದು ಅಥವಾ ನೆನಪು ಹೋಗಿ ಇಟ್ಟುಕೊಂಡು ಮಲಗಿರನೂಬಹುದು. ಅಂತಹ ವಸ್ತುಗಳನ್ನ ಪಕ್ಕದಲ್ಲಿ ಇಟ್ಕೊಂಡು ಮಲಗಿದ್ರೆ ಪುರುಷರ ಶಕ್ತಿ ಕಡಿಮೆ ಆಗುತ್ತದಂತೆ. ಇನ್ನು ಕಬ್ಬಿಣದ ವಸ್ತುಗಳನ್ನು ಇಡೋದ್ರಿಂದ ಕಳ್ಳತನ ಆಗುವ ಸಾಧ್ಯತೆಗಳು ಇರುತ್ತವೆ ಅಂತ ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರಜ್ಞರು. ಇತ್ತೀಚೆಗೆ ಪ್ರತಿಯೊಬ್ಬರು ಪಾದರಕ್ಷೆಗಳನ್ನ ಹಾಕೊಂಡೇ ಮನೆಯಲ್ಲಿ ಓಡಾಡುವುದು ಉಂಟು. ಹಾಗಿರುವಾಗ ಮಂಚದ ಬಳಿ ಪಾದರಕ್ಷೆಗಳನ್ನ ಬಿಟ್ಟು ಮಲಗಿಕೊಳ್ಳುವ ಜನರಿಗೆ ಕೆಟ್ಟ ಕನಸುಗಳು ಬೀಳುವ ಸಾಧ್ಯತೆಗಳು ಇರುತ್ತವೆ ಅಂತ ಹೇಳ್ತಾರೆ. ಹೀಗಾಗಿ ಪಾದರಕ್ಷೆಗಳನ್ನ ನೀವು ಹಾಕೊಂಡು ಓಡಾಡ್ತಾ ಇದ್ರೆ ಪರವಾಗಿಲ್ಲ, ಆದ್ರೆ ಪಾದರಕ್ಷೆಗಳನ್ನ ಕಾಣದಂತೆ ಮರೆಯಾಗಿ ಬಿಚ್ಚಿಟ್ಟು ಮಲಗೋದು ಒಳ್ಳೇದು ಅಂತ ಜ್ಯೋತಿಷ್ಯ ಶಾಸ್ತ್ರಜ್ಞರು ಹೇಳ್ತಾರೆ. ಹೀಗೆ ರಾತ್ರಿ ಮಲಗುವಾಗ ನಾವು ನಮ್ಮ ಕೋಣೆಯನ್ನ ಶುಚಿಯಾಗಿ, ಶುಭ್ರವಾಗಿ, ಸುತ್ತಮುತ್ತಲೂ ಯಾವುದೇ ಅಡೆತಡೆಗಳು ಇರದಂತೆ ವಿಶ್ರಮಿಸಿದ್ರೆ ದೇಹಕ್ಕೆ ವಿಶ್ರಾಮವೂ ಸಿಗುತ್ತೆ, ಆರೋಗ್ಯದ ಜೊತೆಗೆ ಸಂಪತ್ತು ನಿಮ್ಮದಾಗುತ್ತೆ, ಹಾಗೆಯೇ ಸಂಬಂಧಗಳು ಕೂಡ ಗಟ್ಟಿಯಾಗಿರುತ್ತೆ. ಹೀಗೆಲ್ಲ ಇರುವಾಗ ಇವುಗಳನ್ನ ನಾವು ಯಾಕೆ ನಮ್ಮ ದೈನಂದಿನ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಳ್ಬಾರ್ದು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.